ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾವು ಇವತ್ತಿದ್ದೀವಿ ಮಂಗಳೂರಿನ ಪಣಂಬೂರಿನ ಕಡಲ ಕಿನಾರೆಯಲ್ಲಿ, ಮಂಗಳೂರಿನ ಪಣಂಬೂರು ಬೀಚ್ನಲ್ಲಿ. ಫ್ರೆಂಡ್ಸ್, ಪಣಂಬೂರು ಬೀಚು ಕರ್ನಾಟಕದ ಪ್ರಸಿದ್ಧ ಬೀಚ್ಗಳಲ್ಲಿ ಒಂದು. ಪಣಂಬೂರು ಬೀಚು ಮಂಗಳೂರಿಂದ 10 ಕಿಲೋಮೀಟರ್ ದೂರದಲ್ಲಿರುವ ಪಣಂಬೂರು ಎಂಬ ಪ್ರದೇಶದಲ್ಲಿದೆ. ಇದು ಒಂದು ಸುಪ್ರಸಿದ್ಧ beach, beautiful view and sunset. ಇದು ಯಾವಾಗಲೂ ಇಲ್ಲಿ ಜನಗಳ ಫುಲ್ ಬಿಜಿ ಇರ್ತದೆ ಬೀಚು. ಫ್ರೆಂಡ್ಸ್, ಈ ಬೀಚು ನೀವು ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಮಾಡ್ತಾಯಿದ್ರೆ ಅಥವಾ ಯಾರಾದರೂ ಟೂರ್ ಇದ್ದರೆ, ಬೇಸಿಗೆ ರಜೆಯಲ್ಲಿದ್ದರೆ ಬಂದು ಆರಾಮದಲ್ಲಿ ನೋಡ್ಕೊಂಡು ಹೋಗ್ಬೋದು. ಮಂಗಳೂರಿನ ಪಣಂಬೂರು ಬೀಚು ಮಂಗಳೂರಿನ ಮಹಾನಗರ ಪಾಲಿಕೆ ಆಡಳಿತದಲ್ಲಿದೆ. ಸದ್ಯಕ್ಕೆ ಇದು ಖಾಸಗಿ ಉದ್ಯಮಿಗಳಿಂದ ಪಣಂಬೂರು ಬೀಚ್ ಪ್ರವಾಸೋದ್ಯಮ ಅಭಿವೃದ್ಧಿ ಆಗ್ತಾ ಇದೆ. ಮತ್ತು ಇಲ್ಲಿ ಬೀಚಲ್ಲಿ ತುಂಬ ಗೇಮ್ಸು ಮಕ್ಕಳಿಗೆ ಆಡಲಿಕ್ಕೆ, ಮತ್ತು ಕೈಟ್ ಫೆಸ್ಟಿವಲ್, ಕೈಟು ಅದೆಲ್ಲ ಇರ್ತದೆ. ಮತ್ತು ಫ್ಲೋಟಿಂಗ್ ಬ್ರಿಡ್ಜು, ತುಂಬ ಬೇರೆ ಬೇರೆ ಕ್ರೀಡೆಗಳು, ಮತ್ತು ಹಾರ್ಸ್ ರೈಡಿಂಗು, ಮತ್ತು ಕ್ಯಾಮಲ್ ರೈಡಿಂಗು ತುಂಬ, ಮತ್ತು ಕಾರ್ಟ್ ರೈಡಿಂಗು ತುಂಬ ಚೆನ್ನಾಗಿದೆ. ಬೀಚು ಸುಸಜ್ಜಿತವಾಗಿ, ವ್ಯವಸ್ಥಿತವಾಗಿ, ಮತ್ತು ಇಲ್ಲಿ ವಾಶ್ರೂಮು ಎಲ್ಲ ಚೆನ್ನಾಗಿದೆ. ಫುಡ್ಡು, ಬಾರು ಎಲ್ಲ ಒಳ್ಳೆ ಚೆನ್ನಾಗಿದೆ. ಬಂದು ಒಮ್ಮೆ ವಿಸಿಟ್ ಕೊಡ್ಬೋದು. ಮಂಗಳೂರಿನಲ್ಲಿ ಬೇರೆ ಬೇರೆ ಬೀಚುಗಳಿದೆ. Tannirbhavi beach, Someshwara beach, Ullal beach, Sasihithlu beach, Kapu beach, ಹೀಗೆ. ಇದು ಮಂಗಳೂರಿನ ಬೀಚಲ್ಲಿ ಇದೊಂದು ತುಂಬ ಆಳ ಕಡಿಮೆ ಇರುವಂಥ ಬೀಚು. ಮಂಗಳೂರಿನಲ್ಲಿರುವ ಅತ್ಯಂತ ಜನಪ್ರಿಯ ಬೀಚ್ಗಳಲ್ಲಿ ಒಂದು. ಉತ್ತಮವಾದ ಸಾರಿಗೆ ಸಂಪರ್ಕ, ಉತ್ತಮವಾದ ಶೌಚಾಲಯ, ಉತ್ತಮವಾದ ರುಚಿ ರುಚಿಯಾದ ಸೀ ಫುಡ್, ಕಡಲ ಕ್ಲೀನ್ ವಾಟರ್ ಮತ್ತು ಕ್ಲೀನ್ ಸ್ಯಾಂಡ್ ತುಂಬ ಚೆನ್ನಾಗಿದೆ. ಒಮ್ಮೆ ವಿಸಿಟ್ ಕೊಟ್ಟು ನಿಮ್ಮ ಮಕ್ಕಳು ಮತ್ತು ಫ್ಯಾಮಿಲಿ, ಫ್ರೆಂಡ್ಸ್, ಲವರ್ಸ್ ಎಲ್ಲರೂ ಬಂದು ನೋಡಿ ಎಂಜಾಯ್ ಮಾಡಬಹುದಂಥ ವಿವಿಧ ಕ್ರೀಡೆಗಳು. ಪಣಂಬೂರು ಬೀಚು ಮಂಗಳೂರಿನ NH 66 ಹೈವೇಯಿಂದ 1.5 ಕಿಲೋಮೀಟರ್, 1.8 ಕಿಲೋಮೀಟರ್ ಮೇನ್ ಹೈವೇಯಿಂದ ಇರುತ್ತದೆ. ಪಣಂಬೂರು ಬೀಚು ಪ್ರಸಿದ್ಧ ಬೀಚು. ಪಣಂಬೂರು ಬೀಚ್ ಲೊಕೇಶನ್ ಮಂಗಳೂರಿನ ನ್ಯೂ ಪೋರ್ಟ್ ಬಂದರು, NMPTA ಅಂತಾರೆ, ಅದರ ಹತ್ತಿರದಲ್ಲೇ ಇರುವುದು. ರಾತ್ರಿ ಮಾರ್ನಿಂಗ್ 8 ಓ ಕ್ಲಾಕಿಂದ ಈವ್ನಿಂಗ್ 7 ಓ ಕ್ಲಾಕ್ವರೆಗೆ ಮಂಗಳೂರಿನ ಪಣಂಬೂರು ಬೀಚ್ ಓಪನ್ ಇರ್ತದೆ. ವಿಸಿಟರ್ ಯಾವಾಗಲೂ ಬೇಕಾದರೂ ವಿಸಿಟ್ ಮಾಡ್ಬೋದು.
ನೀವು ಮಂಗಳೂರಿನ ಪ್ರವಾಸದಲ್ಲಿದ್ದರೆ ಮಿಸ್ ಮಾಡಿಕೊಳ್ಳದೆ ಮಂಗಳೂರಿನ ಪಣಂಬೂರು ಬೀಚನ್ನು, ಮಂಗಳೂರಿನ ಪಣಂಬೂರು ಬೀಚಿನ ಸೂರ್ಯಾಸ್ತವನ್ನು ಒಮ್ಮೆ ಆನಂದಿಸಲೇಬೇಕು. ಇದು ವೆರಿ ವೆರಿ ಇಂಪಾರ್ಟೆಂಟ್. ಮಂಗಳೂರಿನ ಟ್ರಾವೆಲರ್ಸ್ ಇದ್ದರೆ ಮಂಗಳೂರಿಗೆ ರಾತ್ರಿ ತಂಗುವ ವ್ಯವಸ್ಥೆ ಎಲ್ಲ ಇರ್ತದೆ. ಬೀಚಲ್ಲಿ ರೆಸಾರ್ಟ್ ಎಲ್ಲ ಉಂಟು. ಬೀಚ್ ಮಂಗಳೂರಿನ ಪಣಂಬೂರು ಬೀಚಿನಲ್ಲಿ ಹಲವಾರು ಮನೋರಂಜನಾ ಚಟುವಟಿಕೆಗಳು ಲಭ್ಯವಿದೆ. ಪಣಂಬೂರು ಕಡಲತೀರ ಆಕರ್ಷಣೀಯ ಗೇಮ್ಸ್ ಆ್ಯಂಡ್ ಎಂಟರ್ಟೈನ್ಮೆಂಟ್ ಎಲ್ಲ ಇದೆ. ಒಮ್ಮೆ ವಿಸಿಟ್ ಕೊಟ್ಟು ಎಲ್ಲ ಎಂಜಾಯ್ ಮಾಡಿ. Family, friends, lovers and tour and travels ಎಲ್ಲ ಒಮ್ಮೆ ಈ ಬೇಸಿಗೆ ರಜೆಯಲ್ಲಿ ನಿಮ್ಮ ಫ್ಯಾಮಿಲಿಯನ್ನು ಕರ್ಕೊಂಬಂದು ಮಕ್ಕಳು ಮತ್ತು ಫ್ರೆಂಡ್ಸ್ ಎಲ್ಲರೂ ಬಂದು ಒಮ್ಮೆ ಎಂಜಾಯ್ ಮಾಡ್ಬೋದು. ಮಂಗಳೂರಿನ ಪಣಂಬೂರು ಬೀಚ್ ಪ್ರಶಾಂತ ಬೀಚ್ ಸ್ಥಳ ಅತ್ಯಂತ ಜನಪ್ರಿಯವಾಗಿದೆ. ವಾರ್ಷಿಕ ರಾಷ್ಟ್ರೀಯ ಗಾಳಿಪಟ ಉತ್ಸವ, ಬೀಚ್ ಫೆಸ್ಟಿವಲ್, ರಾಷ್ಟ್ರೀಯ ಬೀಚ್ ಫೆಸ್ಟಿವಲ್ ನಡೀತದೆ. ಅಂತಾರಾಷ್ಟ್ರೀಯ ಬೀಚ್ ಫೆಸ್ಟಿವಲ್ ಕೂಡ ಇಲ್ಲಿ ನಡೀತದೆ. ಮಂಗಳೂರು ಪಣಂಬೂರು ಬೀಚ್ನಲ್ಲಿ ಹಲವಾರು ಆಕರ್ಷಕ ಗೇಮ್ಸ್ ಸ್ಪರ್ಧೆಗಳು ಎಲ್ಲ ನಡೀತದೆ. ಏಕೆಂದರೆ ಇದು ಬೋಟ್ ರೇಸಿಂಗ್, ಕೈಟ್ ಫೆಸ್ಟಿವಲ್, ಗಾಳಿಪಟ ಉತ್ಸವ, ದೋಣಿ ರೇಸಿಂಗ್ ಮತ್ತು ಮರಳು ಶಿಲ್ಪ ಸ್ಯಾಂಡ್ ಆರ್ಟ್ ಅಂತ ಹೇಳ್ತೀವಲ್ಲ ಅದು ಸ್ಪರ್ಧೆಗಳು, ಹಲವಾರು ಕಾರ್ಯಕ್ರಮಗಳನ್ನು ಇಲ್ಲಿ ಆಯೋಜಿಸ್ತಾರೆ ಮಂಗಳೂರು ಬೀಚಿನಲ್ಲಿ. ಒಮ್ಮೆ ವಿಸಿಟ್ ಕೊಟ್ಟು ಮಂಗಳೂರಿನ ಬೀಚನ್ನು ಸಮುದ್ರ ಸ್ನಾನವನ್ನು ಮಾಡಬೇಕಾಗಿ. ಮಂಗಳೂರು ಪಣಂಬೂರು ಬೀಚನ್ನು ನಿರ್ವಹಣೆ ಮಾಡುವವರು ಮಂಗಳೂರಿನ ಕಾರ್ಪೊರೇಷನ್ ಅವರು. Panambur Beach ಇದು ಮಂಗಳೂರಿನಿಂದ 10 ಕಿಲೋಮೀಟರ್ ದೂರದಲ್ಲಿರುವ ಪಣಂಬೂರಿನಲ್ಲಿರುತ್ತದೆ. ಮಂಗಳೂರಿನಿಂದ ಎನಿ ಟೈಮ್ ಬಸ್ಸು, ಆಟೋ, ಕಾರ್ ಎಲ್ಲ ವ್ಯವಸ್ಥೆ ಇದೆ. ಬಂದು ಒಮ್ಮೆ ವಿಸಿಟ್ ಮಾಡ್ಬೋದು.